ತುಳು ಭಾಷೆ ಏನಪಿಡಿದ ಭಾಷೆ ಅಂತ ತುಳು ಪಂಚ ದ್ರಾವಿಡ ಭಾಷೆ ಉಂಟು ತುಳುವೇನು ಪಡೆ ನಾಷೆದ ವಿರೋಧಿ ಇಲ್ಲ ನನೊಂದಿ ನಾಡದ ವಿರೋಧಿ ಪಂಚ ದ್ರಾವಿಡ ಭಾಷೆ ಕನ್ನಡ ತಮಿಳ್ ತೆಲುಗು ಮಲಯಾಳಿ ತುಳುಗ

భారీ పొరపాట సంఘటనలు తుడు ఈ రాజ్య నటన ఆడలి మొడు ఆ ముఖేన తులుపతి సంస్కృతి ఇలాడు తుళుకుని ప్రాధికార తిక్కోడు తుడు భాష హోరా సంస్కృతి ఇలాకె దిక్కునౌంద

ಒಂದು ಆತ ದಾಯಕ ಸಾಧ್ಯ ಒಂದು ಚಿಂತಕ್ಕೆ ಡೇಕಲ ಭಾಷೆ ಇಲ್ಲಿ ರಾಜ್ಯ ಮಾನವಿಗೆ ಟಿಕ್ಕನ್ನು ನೀಡುವಂತ ಇಲ್ಲಿ ಕಾರಣ ಆಗ್ತದೆ ಇದೇ ತಾನೇ ನಮ್ಮನ್ನ ವಿಧೇಯ ತುಳು ಲಿಪಿತ ಬರವನ್ನು ಕಲ್ಪವನ್ನ ಚಾಲನೆ ಜೈಗುಲಾರ್ ಸಂಘಟನೆ ಕೊರತುಡು ಧರ್ಮಾರ್ಥವಾದ ಕಲ್ಪವನ್ನು ಚಿತ್ರ ಈ ಸಂಸ್ಥೆ ಇದೇ ತಾನೇ ಸಾವಿರ ಮಿಕ್ಕಿ ಜನ ಕಲಿಕೆ ಧರ್ಮಾರ್ಥವಾದ ತುಳು ಲಿಪಿನ ಕಲ್ಪವನ್ನು ಹೋಯ್ತು ಒಂದೊಂದು ರೀತಿಯ ಕ್ರಾಂತಿ ಯಾವುದು ಅನ್ಕೊಂಡ ರೀತಿಯ ಕಲಿ ಪಂಚಾಯತಿ ಪುರಬಾಟ ಮತ್ತೊಂದಿಲ್ಲ ನಮ್ಮ ಅಪ್ಪ ಮಾತ್ರ ನೆಂಪಿಪ್ಪು ನಮಗೆ ಮಾತಿನಿಗಳ ಕನ್ನಡ ಅಂತ ಭಾಷೆ ನಮಗೆ ಗೊತ್ತಿತ್ತು ಆ ಬಂದು ಒಂದು ರಾತ್ರಿ ಶಾಲೆ ಅಂತ ಹೇಳಿದ್ರು ಇಲ್ಲಿ ಅಭಿಯಾನ ಮಾಡಿದ್ರು ರಾತ್ರಿ ಅಡಿ ಈ ಶಾಲೆ ನಡೆಸಿಕೊಂಡಿತ್ತು ದಸ್ತಕ ಬಾಗ್ರ ಒಂದಾತ ಉದಾಹರಣೆ ಕಲ್ಪಾರ ಒಂದೇ ಮಾತ ಕಲ್ಪು ದಿನ ಎಂಗಳು ಉದಾಹರಣೆ ಚಂದಲ್ಲಿ ಇಲ್ಲಿ ಬರೆಯುವ ನಕ್ಷತ್ರ ವ್ಯವಸ್ಥೆ ಮಾಡಿದ್ರು ಒಂದು ಧರ್ಮಾತ್ಮವಾದ ಮಾದರಿ ನಕ್ಷತ್ರ ವ್ಯವಸ್ಥೆ ಇನ್ನು ಯಾಕೆ ಇನ್ನು ಪ್ರತಿ ಇಲ್ಲದಲ್ಲಿ ಕನ್ನಡ ಕೆಲಪುನ ಏನು ಕೂತ ಕನ್ನಡ ಸಾಹಿತ್ಯ ಬರೆಯಪುನ ಏನು ಕೂತ ಕನ್ನಡ ನಾಟಕ ರಚನೆ ಮಾಲ್ಪುನ ಏನು ಕೂತ ಕನ್ನಡ ಸಿನಿಮಾ ಮಲ್ಪುನ ಏನು ಕೂತ ಅವೇ ಪ್ರಕಾರ ಬದಿನಿ ತುಳುತಲ ತುಳು ಲಿಪಿತ ಶಿಕ್ಷಣ ಕ್ರಾಂತಿ ಅವರು ಬರ್ಪುನ ಚಿತ್ತಾನೆ ಜೈ ತುಳು ನಾಡು ಸಂಘಟನೆ ಅಚ್ಚರಿ ತುಳುಪರ ಸಂಘಟನೆ ಒಟ್ಟು ಸೇರಿದ್ರೆ ಇಲ್ಲಿ ಬೆದಬೇತಿ ನಮ್ಮೂರಿನ ಹೋರಾಟ ಮಾತು ಬರೋದಿಲ್ಲ ಐದು ಖಡೀರ ತಾನು ಇಲ್ಲಿ ಜೈ ತುಳು ನಾಡು ಸಂಘಟನೆ ಬರ್ಪುನ ಮಾಡ್ತಾರೆ ಮಸ್ತ್ ಬೆಮ್ಮೆ ಆಗುತ್ತೆ ಇಲ್ಲಿ ಸುಮಾರು ನೂರು ನೂತೈವತ್ತು ಮಿಕ್ಕ ಟೀಚರ್ ತಯಾರ್ ಮಾಡ್ತದ್ದು ಸುಮಾರು ಸ್ವಲ್ಪ ಐವತ್ತು ಸಾವಿರ ಮಿಕ್ಕಿದ ಜೋಟಿ ಧರ್ಮಾರ್ಥವಾದ ಪ್ರಾಯದ ಮಿತಿತ್ತು ಅಂದ್ರೆ ಇಲ್ಲಿ ಕಲ್ಪವನ್ನು ಬರೋದಿಕ್ಕ ನಾವು ಬಾರಿ ಹೆರ್ಮೆದ ಸಂಘ ಅಚ್ಚಿ ಪ್ರಾಗ ತುಳು ರೀತಿ ಕಲ್ಪವನ್ನ ಚಿಂತನ ಬಂದಿ ಮಲ್ಲ ಬೇರೆ ನಿಖಲ ಚಿಂತನ ಇಲ್ಲಿ ಸಂಸ್ಥೆ ಹೆಗಲಿ ಸಾಕಾಯ ಸಾಕಾರ ಕೊಡ್ತು ನಿಗಲಿ ಹೆಗಲ ಸಂಸ್ಥೆಗಳ ಪರವಾದ ಉಡಲ್ ನಿಂಜಿನ ಸೋಲ್ಮೆ ನೀವು ಕೊಡ್ತೀನಿ ಅಂತ ಸಂದಾಯ ಮಾಡ್ಕೊಂಡು ಈ ನಿಲೆಟ್ ತುಳುವೇರಿ ಜಾಗೃತಿ ಯಾವುದು ಸುಲಜನಕ್ಕೆ ಒಂದಾತ್ ಆಟಿತ ಕೂಟದ ಬಗ್ಗೆ ಮಾತೇರಿ ಇರುತ್ತಂತಾರೆ ಅರ್ನ ಬಗ್ಗೆ ಈ ಲೇಸಿಗಾರ ಬರಬೇಕು ಸಂತೋಷಕ್ಕೆ ಬಂದಾಗ ಯಾಲ ಒಂದಾತ್ ತಿರಿಯೋಣ ಬಾರಿ ವಿಚಾರವನ್ನು ತಿರಿದ ನಂತರ ಒಂದು ವಿಶೇಷ ಸಾಧಕ ಏನು ವಿಚಿತ್ರ ಒಂದು ಚಾವಡಿ ಇರಕಂತ ಬಿಡು ಮಾನದಿಗೆ ಮಾತ್ರ ನಾವು ಮಾನವನ ಒಂದು ಬಂದಾಗ ಇನಿ ನವನಟ್ಟು ಹೋಗಿದ್ರ ನಮ್ಮ ಜೋಕಲು ಬರಕಿಲ್ಲ ಜೋಕಲ ಅಂತ ಹೇಳೋದು ಪ್ರೇರಣೆ ಆಗಿದೆ ಒಂದು ಅರ್ನ ಅನುಕರಣೆ ಮತ್ತು ಎಲ್ಲ ನಮ್ಮ ಬರಕಿಲ್ಲ ಇಲ್ಲ ಅರ್ನ ಸಾಧನೆನ್ ಮಾತ್ರ ನಂತರ ಒಂದು ಬರನ ದೇವರ ಕೊರಡು ಕಂಪರಾಯಿಸ್ತಾ ಇದ್ದೀವಿ ಆಶೆಯನ್ನು